ನಮಸ್ತೆ ಗೆಳೆಯರೇ, ಇದು ನನ್ನ first vlog. First is always best ಅಂತಾರೆ. ಸೊ ಅದಕ್ಕೆ ಇಲ್ಲಿ ನಮ್ಮ ಮನೆ ಹತ್ತಿರ ಇರೋ ಮರಡಿ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟೆ. ಗಾಡಿಯಲ್ಲಿ ಪೆಟ್ರೋಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಸೀದಾ ಹೊರಟೆ. ರೋಡ್ ಮಾತ್ರ ಸೈಕಾಗಿದೆ ಗುರು. ತುಂಬ ವರ್ಷಗಳಾದ್ಮೇಲೆ ಹೋದಂಥ ದೇವಸ್ಥಾನ ಅದು. ಒಂಥರ ಏನೋ ಒಂಥರ ಫೀಲ್, ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಲ್ಲ ಆಫ್ಟರ್ ಲಾಂಗ್ ಗ್ಯಾಪ್ ಅಂತ. ಅಂತೂ ಇಂತೂ ದೇವಸ್ಥಾನಕ್ಕೆ ಬಂದು ತಲುಪಿದೆ. ದೇವಸ್ಥಾನ ಏನೊಂಥರ ಪಾಸಿಟಿವ್ ವೈಬ್ಸ್. ತುಂಬ ವರ್ಷಗಳು ಬಂದ ನಂತರ ನನ್ನ ಅದೃಷ್ಟನೋ ಗೊತ್ತಿಲ್ಲ, ನಾನು ಬಂದ ತಕ್ಷಣ ದೇವಸ್ಥಾನಕ್ಕೆ ಆರತಿ ನಡೀತಾ ಇತ್ತು. ಏನೋ ಒಂಥರ ಅದೃಷ್ಟ ಇರಬೇಕು. ಎಲ್ಲರೂ ಒಳ್ಳೇದಾಗಲಿ ಅಂತ ಕೈ ಮುಗಿದು ಅಲ್ಲಿ ಹಂಗೆ ಒಂದು ಪ್ರದಕ್ಷಿಣೆ ಹಾಕೊಬರೋಣ ಅಂತ ಹೊರಟೆ. ಅಲ್ಲಿ ಅನ್ನ ಪ್ರಸಾದ ಬೇರೆ ನಡೀತಾ ಇತ್ತು. ಊಟ ಮಾತ್ರ ತುಂಬ ಸಖತ್ತಾಗಿತ್ತು. ದೇವಸ್ಥಾನದ ವತಿಯಿಂದ ಸಖತ್ತ ಮಾಡಿಸಿದ್ರು. ಹಂಗೆ ಹಂಗೆ ಅಲ್ಲೇ ಬೆಟ್ಟ ಗುಡ್ಡಗಳಲ್ಲಿ ನೋಡ್ಕೊಂಡು ಒಂದೆರಡು ನಿಮಿಷ ಎಲ್ಲ ಕಾಲ ಎಲ್ಲ ಕಳೆದು, ಈ ಬೆಟ್ಟ ಏನೋ ಒಂಥರ ಪವರ್ಫುಲ್. ಅವ ಒಂದು ತುಂಬ ವರ್ಷಗಳ ನಂತರ ಬಂದಿದ್ದು ಅವಾಗಲೂ ಅದೇ ಪಾಸಿಟಿವ್ ಫೀಲ್, ಇವಾಗಲೂ ಅದೇ ಪಾಸಿಟಿವ್ ಫೀಲ್. ರಂಗನಾಥ ಸ್ವಾಮಿ ಬೆಟ್ಟ ಅನ್ನೋ ತಮಾಷೆನ, ಹೆವಿ ಪವರ್ಫುಲ್ ಬೆಟ್ಟ ಇದು. ಸೊ ಎಲ್ಲ ಬೆಟ್ಟ ಎಲ್ಲ ನೋಡ್ಕೊಂಡು ಒಂದೆರಡು ನಿಮಿಷ ಅಲ್ಲಿ ಇಲ್ಲ ದೇವಸ್ಥಾನದಲ್ಲಿ ಕುತ್ಕೊಂಡು ಹೊರಟೆ ಹೊರೋಣ ಅಂತ. ಇಲ್ಲಿ ಬರ್ತಾ ಇದ್ದೀನಿ, ಇಲ್ಲಿ ಯಾವುದೊಂದು ಬಿಲ್ಡಿಂಗನ್ನು ಕಟ್ತಾ ಇದ್ದಾರೆ. ಸಖತ್ತಾಗಿದೆ ಒಂಥರ ಬಿಲ್ಡಿಂಗ್ ಇದು. ನಾನು ಯಾವ ಬಿಲ್ಡಿಂಗಪ್ಪ ಅಂತ ನೋಡಿದ್ರೆ ಟ್ರಸ್ಟ್ ವತಿಯಿಂದ ಅಂತ ಅಂದ್ಕೊಂಡಿದ್ದೇನೆ, ಗೊತ್ತಿಲ್ಲ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಬಟ್ ಹಾಸ್ಟೆಲ್ಗಳೆಲ್ಲ ಇದ್ವು. ಸಖತ್ ತುಂಬ ದೊಡ್ಡ ಬಿಲ್ಡಿಂಗ್ ಐತೆ ಇದು. ಮೋಸ್ಟ್ಲಿ ಕಾಲೇಜ್ ಇರಬೇಕು ಇಲ್ಲ ಸ್ಕೂಲ್ ಇರಬೇಕನ್ನೋ ಗೊತ್ತಿಲ್ಲ. ಸಖತ್ತಾಗಿದೆ ಒಂಥರ ಇದು ಬಿಲ್ಡಿಂಗ್. ನಾನು ನೋಡಿ ಎಷ್ಟು ದೊಡ್ಡದು ಮರ ಅನ್ಕೊಂಡು ಟ್ರಸ್ಟ್ ವತಿಯಿಂದ ಅಂತ ಅನ್ಕೊತೀನಿ. ಬಟ್ ಗಾಡಿ ಸ್ಪೀಡ್ ಇದ್ರಿಂದ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ನನಗೆ ಈ ಊರು ನೇಚರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂಥರ ನೇಚರ್ ಮಧ್ಯದಲ್ಲಿ ಇದ್ದಂಗೆ ಇದೆ ಊರು, ತಣ್ಣಗೆ ಸಖತ್ತಾಗಿದೆ ಮಾತ್ರ. ನನಗೆ ಎಕೋ ಫ್ರೆಂಡ್ಲಿಯಾಗಿ ಸಖತ್ ಇಷ್ಟ ಆಯ್ತು ನೇಚರ್. ಈ ಊರು, ಅಲ್ಲಿ ಜನಗಳು ಮಾತಾಡಿದ ರೀತಿ ಎಲ್ಲರೂ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ಫಸ್ಟ್ ಟೈಮ್ ಹೋಗ್ಬೇಕಾದ್ರೆ ದಾರಿ ಗೊತ್ತಿರಲಿಲ್ಲ, ಕೇಳಿದೆ.
ಅಲ್ಲಿಂದ ಸೀದಾ ಮೇನ್ ರೋಡಿಗೆ ಬಂದ. ಮೇನ್ ರೋಡಿಗೆ ಬಂದು ನೋಡ್ತೀನಿ ಟೋಲ್ ಕಟ್ತಾವ್ರೆ. ನೀವು ಅಬ್ಸರ್ವ್ ಮಾಡಿ, ಐದು ವರ್ಷದಲ್ಲಿ ಎಷ್ಟು ಟೋಲ್ಗಳಾಗಿದಾವೆ ಅಂದರೆ ಲೆಕ್ಕನೇ ಇಲ್ಲ. ಇವಾಗ ಟೋಲ್ ಇಲ್ಲಿ ಕಟ್ತಾವ್ರೆ, ಇನ್ನು ಸ್ವಲ್ಪ ದಿನ ಆದ್ಮೇಲೆ ದೇವಸ್ಥಾನ ಮುಂದೆಗಡೆ ಕಟ್ತಾರೆ. ಏನು ಮಾಡೋಕ್ಕಲ್ಲ, ಅವ್ರವ್ರ ಹೊಟ್ಟೆಪಾಡು ಅವ್ರವ್ರು ಅಂದ್ಕೊಂಡು ಹೋಗ್ತಾ ಇರ್ಬೇಕು. ಇದಾಯಿತು ನನ್ನ ಫಸ್ಟ್ ಬ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್, ಟೇಕ್ ಕೇರ್.